ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಂತಿ, ದೈಹಿಕ ಶಿಕ್ಷಣ ಶಿಕ್ಷಕಿ, KPS ನೆಂಪು, ಬೈಂದೂರು ವಲಯ, ಉಡುಪಿ ಜಿಲ್ಲೆ, ಸ್ಪಾರ್ಕ್ ಅಕಾಡೆಮಿ ರಿಜಿಸ್ಟರ್, ಬೆಂಗಳೂರು. ಮಾತೆಂಬುದು ಜ್ಯೋತಿರ್ಲಿಂಗ ಮೂರನೇ ಬ್ಯಾಚ್ ತರಬೇತಿಯಲ್ಲಿ ನಾನು ತರಬೇತಿಯನ್ನು ಪಡೆಯುತ್ತಿದ್ದೇನೆ. ಈ ಒಂದು ತರಬೇತಿಯಲ್ಲಿ ಮಾತಿನ ಬಗ್ಗೆ ಬಹಳಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೇನೆ. ಹಾಗೆ ಉತ್ತಮವಾದ ತರಬೇತಿಯಾಗಿದೆ. ಈ ತರಬೇತಿಯಿಂದ ಪಡೆದಂಥ ಕೆಲವು ಅನುಭವದ ಮಾತುಗಳನ್ನು ಅಥವಾ ಅನುಭವವನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ನಮ್ಮನ್ನು ಮಾತು ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ನಮ್ಮನ್ನು ಒಳ್ಳೆಯ ವ್ಯಕ್ತಿಗಳಾಗಿ ಪರಿವರ್ತಿಸಬಲ್ಲ ಅತ್ಯಂತ ಶಕ್ತಿಯು ಮಾತಿನಲ್ಲಿದೆ. ಮಾತು ವ್ಯಕ್ತಿತ್ವವನ್ನು ರೂಪಿಸುತ್ತೆ ಎಂಬ ನುಡಿಗೆ ಆಧಾರವಾಗಿ ಇತ್ತೀಚಿನ ಕೆಲವು ಸನ್ನಿವೇಶಗಳು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಪ್ರತಿದಿನ ನಾವು ಅನೇಕ ಜನರೊಂದಿಗೆ ಮಾತನಾಡ್ತೀವಿ. ನಮ್ಮ ಮಾತುಗಳು ನಮ್ಮ ಆಲೋಚನೆಗಳನ್ನು, ನಮ್ಮ ಭಾವನೆಗಳನ್ನು, ನಮ್ಮ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಹಾಗೆ ಉದಾಹರಣೆಗೆ ನಮ್ಮ ಒಬ್ಬ ವ್ಯಕ್ತಿಯನ್ನು ಪ್ರತ್ಯಕ್ಷವಾದಾಗ, ನಮ್ಮ ಎದುರಿಗೆ ಬಂದಾಗ ಅವನು ಹೇಗೆ ಮಾತನಾಡ್ತಾನೆ ಎಂಬುದು ಆ ಆಧಾರದ ಮೇಲೆ ನಮಗೆ ಅವನ ಬಗ್ಗೆ ಮೊದಲು ಅಭಿಪ್ರಾಯ ಮೂಡ್ತದೆ, ಅವನ ವ್ಯಕ್ತಿತ್ವ ಹೇಗಿರಬಹುದು ಎನ್ನುವುದಾಗಿ. ಹಾಗೆ ಈ ಅಭಿಪ್ರಾಯವು ನಾವು ಅವನ ವ್ಯಕ್ತಿತ್ವವನ್ನು ನಿರ್ಧರಿಸಲು ಸಹಾಯ ಮಾಡ್ತೀವಿ. ಒಬ್ಬರು ಸ್ನೇಹಪರವಾಗಿ ಗೌರವದಿಂದ ಮಾತನಾಡಿದರೆ ಅವನ ಬಗ್ಗೆ ಉತ್ತಮವಾದ ಭಾವನೆ ಮೂಡುತ್ತದೆ. ಮಾತುಗಳು ನಮ್ಮ ಆತ್ಮವಿಶ್ವಾಸವನ್ನು ತೋರಿಸ್ತವೆ. ಅತ್ಯಂತ ಯಶಸ್ವಿ ನಾಯಕರು ತಮ್ಮ ಮಾತುಗಳ ಮೂಲಕ ಪ್ರಸಿದ್ಧರಾಗಿದ್ದಾರೆ. ಮಹಾತ್ಮ ಗಾಂಧೀಜಿ, ಸ್ವಾಮಿ ವಿವೇಕಾನಂದರು, ಡಾಕ್ಟರ್ APJ Abdul ಕಲಾಂರವರು ತಮ್ಮ ಮಾತುಗಳಿಂದಲೇ ದೇಶದ ನಾನಾ ಪ್ರಾಂತ್ಯಗಳಲ್ಲಿ ಜನರ ಮನವನ್ನು ಗೆದ್ದಿದ್ದಾರೆ. ಅವರ ಮಾತುಗಳು ಶಕ್ತಿಯುತವಾಗಿದ್ದು ಒಗ್ಗಟ್ಟನ್ನು ಮತ್ತು ಪ್ರಗತಿಯನ್ನು ತಂದುಕೊಟ್ಟಿವೆ. ಮಾತು ಹೇಗೆ ನಮ್ಮ ಜೀವನವನ್ನು ಬದಲಾಯಿಸಬಲ್ಲವು ಎಂಬುದಕ್ಕೆ ಇನ್ನೊಂದು ಉದಾಹರಣೆ ಎಂಬುದಾದರೆ ನಮ್ಮ ವೈಯಕ್ತಿಕ ಸಂಬಂಧಗಳು. ಸ್ನೇಹಿತರೊಂದಿಗೆ, ಕುಟುಂಬದ ಸದಸ್ಯರೊಂದಿಗೆ ಅಥವಾ ಸಹೋದ್ಯೋಗಿಗಳೊಂದಿಗೆ ನಮ್ಮ ಮಾತುಗಳು ಹೇಗೆ ಇರಬೇಕು ಎಂಬುದರಿಂದ ನಮ್ಮ ಸಂಬಂಧಗಳು ಉತ್ತಮವಾಗ್ತವೆ ಅಥವಾ ಹಾಳಾಗುತ್ತವೆ ನೋಡಿ. ಸಕಾರಾತ್ಮಕ ಮಾತುಗಳು ಮನಸ್ಸಿಗೆ ಶಾಂತಿ ತರುತ್ತವೆ, ಹಳೆಯ ಒಡನಾಟವು ನವೀನಗೊಳಿಸುತ್ತದೆ. ಆದರೆ ನಕಾರಾತ್ಮಕ ಮಾತುಗಳು ಮನಸ್ಸಿಗೆ ನೋವನ್ನು ತರಬಹುದು, ಬೇರೆಯವರನ್ನು ಅವಮಾನಿಸುತ್ತವೆ. ಮುಖ್ಯವಾಗಿ ನಮ್ಮ ಮಾತುಗಳು ಸುಸಂಸ್ಕೃತವಾಗಿ, ಭಾವಪೂರ್ಣವಾಗಿ ಮತ್ತು ಜವಾಬ್ದಾರಿಯುತವಾಗಿ ಬಳಸಬೇಕು. ಮಾತು ವ್ಯಕ್ತಿತ್ವವನ್ನು ರೂಪಿಸುತ್ತದೆ ಎಂಬ ನುಡಿಯು ನಮಗೆ ಮಾಧ್ಯಮವಾದಿಯಾಗಿ ಮಾತುಗಳನ್ನು ಬಳಸಿ ನಮ್ಮ ವ್ಯಕ್ತಿತ್ವವನ್ನು ಉನ್ನತ ಮಟ್ಟಕ್ಕೆ ಏರಿಸಿಕೊಳ್ಳಲು ಪ್ರೇರೇಪಿಸುತ್ತವೆ ಎನ್ನುತ್ತಾ ಎಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸುತ್ತೇನೆ.